ಅವಳೇ ಇಲ್ಲದ ಮೇಲೆ ಅವಳ ನೆನಪುಗಳೇಕೆ ಓ ಮನವೇ? ಮೋಸ ಮಾಡಿ ಹೋದವಳ ಮೇಲೆ ಹುಚ್ಚು ವ್ಯಾಮೋಹವೇಕೆ ಓ ತನುವೇ? ಕೈ ಹಿಡಿದು ಜೊತೆಗಿರಬೇಕಾದವಳು ಬೆನ್ನಿಗೆ ಚೂರಿ ಇರಿದ ಮೇಲೆ ಅವಳಿಗಾಗಿ ಮಿಡಿವೆಯೇಕೆ ಓ ಹೃದಯವೇ? ಬಿಟ್ಟು ಹೋದವಳು ಬೆಚ್ಚಿ ಬೀಳುವಂತೆ ನೀ ಬದುಕಿ ತೋರಿಸು ಓ ಜೀವವೇ. ಕೊನೆಗೊಂದು ದಿನ ಅವಳಿಗೆ ತಿಳಿದರೂ ನಿನ್ನ ಪ್ರೇಮವೇ, ಅವಳು ನಿನ್ನ ಬಳಿ ಸುಳಿಯದಂತೆ ಮಾಡುವುದು ಕಾಲವೇ. ಅವಳು ನಿನ್ನ ಬಳಿ ಸುಳಿಯದಂತೆ ಮಾಡುವುದು ಕಾಲವೇ. ನಿನ್ನ ಬಳಿ ಸುಳಿಯದಂತೆ ಮಾಡುವುದು ಕಾಲವೇ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.